ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಶ್ರೇಷ್ಠಗೆ ಗ್ರಹಚಾರ ಕೆಟ್ಟಿದೆ, ಭದ್ರಕಾಳಿ ಆಗಿದ್ದಾರೆ ಭಾಗ್ಯ. ಹಾಗಿದ್ರೆ ಏನಾಯಿತು? ತನ್ವಿ ಮನೆ ಬಿಟ್ಟು ಹೋದ್ಲ? ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಭಾಗ್ಯನ ಅಟ್ಯಾಕ್ ಮಾಡ್ತಾಳೆ. ಅದೇ ಕಾರಣಕ್ಕೆ ತನ್ವಿ ಡಿಬಾರ್ ಆಗಿರ್ತಕ್ಕಂಥ, ಸಸ್ಪೆಂಡ್ ಆಗಿರ್ತಕ್ಕಂಥ ವಿಷಯವನ್ನು ಭಾಗ್ಯಗೆ ತಿಳಿಸ್ತಾಳೆ. ಇದರಿಂದ ಭಾಗ್ಯ ರೊಚ್ಚಿಗೆ ಹೇಳ್ತಿದ್ದಾರೆ. ಮನೆಗೆ ಬರ್ತದಾಗೆ ತನ್ವಿನ ಪ್ರಶ್ನೆ ಮಾಡ್ತಾರೆ. ತನ್ವಿ ಕೂಡ ಹೌದು, ನಾನು ಅವತ್ತು ಕಾಲೇಜ್ಗೆ ಹೋಗಿರಲಿಲ್ಲ, ಅದೇ ಕಾರಣಕ್ಕೆ ಪೇರೆಂಟ್ಸ್ ಕರ್ಕೊಂಡು ಬನ್ನಿ ಅಂತ ಹೇಳಿದ್ರು. ಅಪ್ಪನ ಕೇಳದೆ ಬರಲ್ಲ ಅಂದರು. ಆನಂತರ ಶ್ರೇಷ್ಠ ಆಂಟಿನ ಅಪ್ಪನ ಒಪ್ಪಿಸಿ ಕರ್ಕೊಂಡು ಬಂದರು. ಆನಂತರ ನಾನೀಗ ಕಾಲೇಜ್ಗೆ ಹೋಗ್ತಿದ್ದೀನಿ, ದಯವಿಟ್ಟು ಕ್ಷಮಿಸ್ಬಿಡುವಮ್ಮ ಅಂತ ತನ್ವಿ ಹೇಳಿದಾಗ ಮನೆಯವ್ರು ಎಲ್ರಿಗೂ ಶಾಕ್ ಆಗುತ್ತೆ. ಈ ಕಡೆ ಭಾಗ್ಯ ಸುಳ್ಳು ಹೇಳ್ತೀಯಾ ಅಂತ ಹೇಳಿ ಕೆನ್ನಾಗ ನಾಲ್ಕು ಬಾರಿಸ್ತಾರೆ. ಈ ಕಡೆ ಕುಸುಮಾರ್ ಕೂಡ ತರಾಟೆಗೆ ತಗೋತಾರೆ. ಇದೆಲ್ಲದರ ಜೊತೆಗೆ ಆ ಕಡೆ ಶ್ರೇಷ್ಠ ಅಂತೂ ನನ್ನ ಲೈಫ್ಗೆ ಎಂಟ್ರಿ ಕೊಟ್ಟು ತನ್ನ ಪಾಡಕ್ಕೆ ತಾನು ಇರೋದು ಬಿಟ್ಟು ನನ್ನ ಬದುಕನ್ನೇ ಸರ್ವನಾಶ ಮಾಡೋಕ್ಕೆ ಬಂದು ನನ್ನ ಗಂಡ ತಾಂಡವ್ ಜೊತೆನೇ ಮತ್ತೆ ರಿಲೇಷನ್ಶಿಪ್ ಬೆಳೆಸಬೇಕು ಅಂತ ಅಂದ್ಕೊಂಡಿದ್ದೆ ಅಲ್ವಾ, ಅದಕ್ಕೆ ಆದೀಶ್ವರ್ ಆಫೀಸಿಗೆ ಬಂದಿರೋದಲ್ವಾ, ಇನ್ನು ಮುಂದೆ ನೋಡ್ತಾ ಇರು ಏನು ಮಾಡ್ತೀನಿ ಅಂತ ಶ್ರೇಷ್ಠ ಹೇಳ್ತಿದ್ದಾಳೆ. ಇದರಿಂದಾಗಿ ನಿಜವಾಗ್ಲೂ ಭಾಗ್ಯ ತಪ್ಪೇ ಮಾಡದೆ ಸಂಕಷ್ಟಕ್ಕೆ ಸಿಕ್ಕಾಕೋಬೇಕಾಗಿದೆ. ಆ ಕಡೆ ಆದೀಶ್ವರ್ ಜೊತೆ ಸಂಬಂಧ ಕಲ್ಪಿಸ್ತಾ ಇದ್ದಾರೆ ಆ ಟ್ರಸ್ಟಲ್ಲಿ ಕೂಡ. ಇದೆಲ್ಲದರ ಜೊತೆ ತನ್ವಿ ಕೋಪ ಮಾಡಿಕೊಂಡಿದ್ದೆ, ಭಾಗ್ಯ ಮೇಲೆ ರುಚಿಗೆದ್ದಿದ್ದೆ. ಇಲ್ಲಿ ಶ್ರೇಷ್ಠ ಮಾತನ್ನ ಕಟ್ಕೊಂಡು ಅಪ್ಪನ ಜೊತೆಯಾಗಿ ಅಪ್ಪನ ಮನೆಗೆ ಹೋಗಿ ಇದ್ಕೊಂಡು ಬಿಡ್ತಾಳ ತನ್ವಿ, ಭಾಗ್ಯದಿಂದ ದೂರ ಆಗ್ತಾಳ ಅನ್ನೋದನ್ನ ನೋಡಬೇಕಾಗಿದೆ. ಇದೆಲ್ಲದರ ನಡುವೆ ಮತ್ತೆ ಇಲ್ಲಿ ಭಾಗ್ಯ ತನ್ನ ಬದುಕಿಗೆ ಎಂಟ್ರಿ ಕೊಟ್ಟ ಶ್ರೇಷ್ಠಗೆ ಪಾಠ ಕಲಿಸೋಕೆ ಮತ್ತೆ ಭದ್ರಕಾಳಿ ಅವತಾರನ ತಾಳಿದ್ದೆ. ತನ್ವಿಗೆ ಬಾರಿಸ್ದಾಗೆ ಶ್ರೇಷ್ಠಗೂ ಕೂಡ ಬಾರಿಸಿದ್ದೆ. ಸರಿಯಾಗಿ ಟಕ್ಕರ್ ಕೊಟ್ಟು ಬುದ್ಧಿ ಕಲಿಸಿ ಬೆಂಡೆತ್ತಿ ಬೆವರಿಳಿಸ್ತಾರ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಜೊತೆಗೆ ಇತ್ತ ಕಡೆ ಕನ್ನಿಕಾ ಕರ್ಮಕಾಂಡ ಏನು ಎಂತು ಎಲ್ಲವನ್ನ ಕೂಡ ಫೈಂಡ್ ಔಟ್ ಮಾಡಿ ಭಾಗ್ಯ ಎಲ್ಲರ ಮುಂದೆ ಕನ್ನಿಕಾ ಬಂಡವಾಳವನ್ನು ಬಯಲಿಗೆಳಿತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್.